ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು.
ಬಹಳ ಅಲ್ಪವಾಗಿರ್ತಕ್ಕಂಥ ಜೀವನ ಇದು. ನೆಲ್ಸನ್ ಮಂಡೇಲಾ ಅಂತ ಒಬ್ಬ ವ್ಯಕ್ತಿ ಒಂದು ಮಾತು ಹೇಳ್ತಾನೆ, ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಮಾತು. Past is waste paper ಅಂತ. Past is waste paper. ನಿನ್ನಿದೇನದ ಅದು ವೇಸ್ಟ್, ನಮಗೇನದ ಅದು ಏನು ಮಾಡಿದ್ರು ವಾಪಸ್ ಬರಂಗಿಲ್ಲ. Past is waste paper ಅಂತ, ಪ್ರೆಸೆಂಟ್ is news paper ಅಂತ. ಈ ಸದ್ಯ ನಮ್ಮ ಕೈಯಾಗ ಅದ ನ್ಯೂಸ್ ಪೇಪರ್ ಅಂತ. ಫ್ಯೂಚರ್ is question paper ಅಂತ. ನಾಳೆಗೆ ಏನಾದ ಅದು ಪ್ರಶ್ನೆ ಅದು. So read and write carefully, otherwise life is tissue paper. ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಮಾತು ಹೇಳ್ತಾರ. ನಿನ್ನಿದ ಏನದ ಗೊತ್ತಿಲ್ಲ, ನಾಳಿಂದ ಏನದ ಗೊತ್ತಿಲ್ಲ, ಇದ್ದದ್ದು ನಮ್ಮ ಕೈಯಿಂದ ಅನುಭವಿಸಬೇಕು. ಬದುಕು ಅಂತಕ್ಕಂಥದ್ದೊಂದು ಟಿಶ್ಯೂ ಪೇಪರ್ ಅದ. ಇದನ್ನು ಸಾರ್ಥಕ ಮಾಡ್ಕೋಬೇಕಾದ್ರೆ ಇಂಥ Purana ಪ್ರವಚನ ಮತ್ತು ಗುರುವಿನ ಪಾದಕ್ಕೆ ಬೀಳ್ತಕ್ಕಂಥದ್ದು ಬಹಳ ಮುಖ್ಯ ಅದ. ಆ ಕೆಲಸವನ್ನು ಸುಮಾರು 50 ವರ್ಷಗಳಿಂದ ಈ ಕ್ಷೇತ್ರದಲ್ಲಿ ಮಾಡ್ತಾ ಬಂದಿರತಕ್ಕಂಥದ್ದು ಸಾರ್ಥಕವಾಗಿರ್ತಕ್ಕಂಥದ್ದು ಅದು. ಅದಕ್ಕೆ ಕಡ್ಕೋಳ ಮಡಿವಾಳಪ್ಪ ಹೇಳ್ತಾನ, ಬಹಳ ಸುಂದರವಾಗಿರ್ತಕ್ಕಂಥ ಮಾತು ಹೇಳ್ತಾರ ಅವ್ರು. ಕಾಮಕ್ರೋಧ ಕಡ್ಯಾಕ ಮಾಡು, ಮದ ಮತ್ಸರ ಮಾಯ ಮಾಡು, ಕೆಟ್ಟ ಗುಣ ಸುಟ್ಟು ಬೂದಿ ಮಾಡು, ಸಿಟ್ಟು ಬಂದ್ರ ನಿಧಾನ ಮಾಡು, ಬೆಳ್ಳ ಬೆಳತನ ಭೋಗ ಮಾಡು, ಬೆಳಗ ಮುಂಜಾನೆ ಗುರು ಭಜನೆ ಮಾಡು, ರೊಕ್ಕವ ನೋಡಿ ವ್ಯಾಪಾರ ಮಾಡು, ಅತ್ತಿ ಮಾವಗ ಮರ್ಯಾದೆ ಮಾಡು, ತಂದೆ ತಾಯಿ ಸೇವೆ ಮಾಡು, ಮ್ಯಾಳಿಗೆ ಮ್ಯಾಲ ಮ್ಯಾಳಿಗೆ ಮಾಡು, ಕೈಯನ್ನು ನೋಡಿ ನಾಡಿಯ ಮಾಡು, ವೈರಿ ಕಂಡಲ್ಲಿ ಧೈರ್ಯ ಮಾಡು, ಸರ್ಕಾರ ಕಂಡಲ್ಲಿ ಸಲಾಮ ಮಾಡು, ಬ್ಯಾಸರ ಆದ್ರೆ ಹೋಗಿ ರೇಣುಸಿದ್ದನ ಮಠದಾಗ ಮುಕ್ಕಂ ಮಾಡಣ. ನಮಗೇನಾದ್ರೂ ಸಂಸಾರದೊಳಗೆ ಬೇಸರ ಆಯ್ತು, ದುಃಖ ಆಯ್ತಪ್ಪ ಅಂದ್ರೆ ಮನುಷ್ಯ ಎಲ್ಲಿಗೆ ಬರ್ತಾನಂದ್ರೆ ಮಠ ಮತ್ತು ಮಂದಿರಗಳಿಗೆ ಬರ್ತಾನ. ನಾನು ಮತ್ತು ನಂದು ಅಂತಕ್ಕಂಥ ಅಹಂಕಾರವನ್ನು ನಾಶ ಮಾಡಿ ತಲೆಬಗ್ಗಿಸಿ ಬರ್ತಕ್ಕಂಥ ದೇವಸ್ಥಾನಗಳು ಮತ್ತು ಮಠ ಮಂದಿರಗಳು. ಇಲ್ಲಿ ಮಾತ್ರ ನಂದು ಅಂತಕ್ಕಂಥದ್ದು ಬಿಡ್ತೀವಿ ನಾವು. ಈ ಹೊರಗೆ ಹೋದ್ರೆ ನನ್ನ ಕಾರು, ನನ್ನ ಮಕ್ಕಳು, ನನ್ನ ಬಂಧು, ನನ್ನ ಬಳಗ ಅಂತೀವಿ ಈ ದೇವಸ್ಥಾನ ಬಿಟ್ಟು ಹೊರಗೆ ಹೋದ್ರೆ. ಆದ್ರೆ ಕ್ಷೇತ್ರಗಳಲ್ಲಿ ಮಠಕ್ಕೆ ಮಂದಿರಕ್ಕೆ ಬಂದಾಗ ಇಲ್ಲಿ ನಾ ಅಂತ ಬಂದ್ರೆ ನಡೆಯಂಗಿಲ್ಲ. ಇಲ್ಲಿ ಎಷ್ಟೊತ್ತಿದ್ರೆ ನೀ ಅಂತೆ ಬರ್ಬೇಕು. ಗುರುಗಳ ಬಳಿ ಬರ್ಬೇಕಾದ್ರೆ ನಾ ಬಂದಿನ ಅನ್ಲಕ್ಕೆ ಬರಂಗಿಲ್ಲ. ಯಪ್ಪ ನೀ ಕರ್ಸ್ಕೊಂಡಿದ್ದಿ ಬಂದಿನ ಅನ್ಬೇಕು. ನಾ ಬಂದಿನ ಅಂದ್ರೆ ಹೋಗ್ಲಿ ಮಗನೇ ಅಂತಾನೆ ಗುರು. ಅದಕ್ಕೆ ನೀನು ಅಂತಕ್ಕಂಥ ಭಾವ ಕೊಡ್ಲಿಕ್ಕಾಗಿ ದೇವಸ್ಥಾನಗಳು ಮಠ ಮಂದಿರಗಳು ಇರ್ತವೆ. ಅಂತ ಅದ್ಭುತವಾಗಿರ್ತಕ್ಕಂಥ ಕೆಲಸ ಇಲ್ಲಿ ಬಹಳ ಸುಂದರವಾಗಿರ್ತಕ್ಕಂಥ ಒಂದು ಮಂಟಪ ನಿರ್ಮಾಣ ಆಗಿದೆ. ಬಹಳ ಅದ್ಭುತವಾಗಿರ್ತಕ್ಕಂಥ ಮಂಟಪ. ಇದೆಲ್ಲ ಒಂದು 7-8 ವರ್ಷದಿಂದ ನೋಡಿದ್ರೆ ಬಹಳ ವಿಚಿತ್ರವಾಗಿರ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಇದ್ದಿರ್ತಕ್ಕಂಥ ಈ ದೇವಸ್ಥಾನ ನಿಮ್ಮೆಲ್ಲ ಭಕ್ತರ ಸಹಾಯ ಸಹಕಾರದಿಂದ, ನೀವೆಲ್ಲರೂ ರಾಜಕಾರಣಿಗಳ ಸಹಕಾರ ಇರ್ಬೋದು, ಭಕ್ತರುಗಳ ಸಹಕಾರ ಇರ್ಬೋದು, ಎಲ್ಲರ ಒಂದು ಸಹಕಾರದಿಂದ ಈ ಒಂದು ದೇವಸ್ಥಾನ ಬಹಳ ಎತ್ತರ ಮಟ್ಟದಲ್ಲಿ ಬಂದಿದೆ. ಪ್ರತಿ ವರ್ಷವೂ ಕೂಡ ಇಲ್ಲಿ ರೇವಣಸಿದ್ದೇಶ್ವರ ಮತ್ತು ಸಿದ್ದರಾಮೇಶ್ವರ ಪುರಾಣವನ್ನು ನಡೆಸುವ ಮೂಲಕವಾಗಿ ಬಹಳ ಸುಂದರವಾಗಿರ್ತಕ್ಕಂಥ ಒಂದು ಮಾನಸಿಕ ವ್ಯವಸ್ಥೆಯನ್ನು ಸ್ಥಿತಿಗೆ ತರ್ತಕ್ಕಂಥ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಬಹಳ ಸಂತೋಷ ಪಡ್ತಕ್ಕಂಥ ವಿಚಾರ ಇದಾದ. ಅದಕ್ಕೆ ಬಹಳ ಕಡೆ ನಾನು ಹೇಳ್ತಿರ್ತೀನಿ, ಈ ದೇವರಿಗೆ ಮತ್ತು ಗುರುಗಳಿಗೆ ಏನೂ ಅರ್ಥ ಆಗಲ್ಲ ಅಂತ. ನೀವು ತರುವಂಥ ಕಾಯಿ ಆಗಲಿ, ನೀವು ತರುವಂಥ ಹಣ್ಣಾಗಲಿ, ನೀವು ತರುವಂಥ ಹೂವಾಗಲಿ, ಏನು ಬೇಕಾಗಿಲ್ಲ ಅಂತ ಭಗವಂತನ ಬಳಿ ಬರಬೇಕಾದ್ರೆ. ಈಗ ತೊಟ್ಟಲ್ದಾಗ ಒಂದು ಕೂಸು ಅಳ್ತಿತ್ತಂತ, ಅದು ಅದ್ರ ಮೈಮೇಲೆ ಒಂದು 20 ತೊಲಿ ಬಂಗಾರ ಹಾಕಿದ್ಲಂತ, ಒಂದು 20 ತೊಲಿ ಬಂಗಾರ ಹಾಕಿದ್ಲಂತ, ಬೆಳ್ಳಿ ತೊಟ್ಟಲ್ದಾಗ ತೂಗ್ತಿದ್ಲಂತ, ಕೂಸು ಭಾಳ ಅಳ್ತಿತ್ತಂತ. ಬಾಜು ಮನೆ ಹೆಣ್ಮಗಳು ಬಂದು ಕೇಳಿದ್ಲಂತ, ಎಷ್ಟು ನಳಕತ್ತದ ಕೂಸು ಅಂದ್ರಂತ. ಇಲ್ಲ, ಅದಕ್ಕೆ 20 ತೊಲಿದ ಬಂಗಾರ ಹಾಕಿನಿ, ಬೆಳ್ಳಿ ತೊಟ್ಟಲ್ದ ತಗೊಳಕತ್ತೀನಿ, ಆದ್ರೂ ಅಳ್ತದ, ಸಾಕಾಗಿದೆ ಈ ಕೂಸಿನ ಕಾಲಾಗ ಅಂದ್ಲಂತ. ಆ ಬಾಜು ಮನೆ ಕೇಳಿದ್ಲಂತ, ಅದಕ್ಕೆ ಮೊದಲು ಹಾಲು ಕುಡ್ಸಂದ್ಲಂತ. ಅದಕ್ಕೆ ಮೊದಲು ಹಾಲು ಕುಡಿಸೋದಕ್ಕೆ ನಿನ್ನ ಬಂಗಾರ ಬೇಕಾಗಿಲ್ಲ, ನಿನ್ನ ಬೆಳ್ಳಿ ತೊಟ್ಲೆ ಬೇಕಾಗಿಲ್ಲ, ಕೂಸಿಗೆ ಬೇಕಾಗಿರ್ತಕ್ಕಂಥ ತಾಯಿಯ ಅಮೃತ ಸ್ವರೂಪವಾಗಿರ್ತಕ್ಕಂಥ ಹಾಲು ಬೇಕೇ ಹೊರತು ತೊಟ್ಲದ ಬಂಗಾರ ಬೇಕಾಗಿಲ್ಲ. ಅದರಂಗ ರೇವಣ ಸಿದ್ಧನಿಗೆ ಒಳಗಿರ್ತಕ್ಕಂಥ ಯಾವ ಸಿದ್ದರಾಮೇಶ್ವರನಿಗೆ ಬೇಕಾಗಿರ್ತಕ್ಕಂಥದ್ದು ನಿಮ್ಮ ಕಾಯಿ, ನಿಮ್ಮ ಕರ್ಪೂರ, ನಿಮ್ಮ ಊದಿನ ಕಡ್ಡಿ, ನಿಮ್ದು ಏನು ಬೇಕಾಗಿಲ್ಲ. ದೇವರಿಗೆ ಬೇಕಾಗಿರ್ತಕ್ಕಂಥದ್ದು ಏನಂದ್ರೆ ನಿಮ್ಮ ಭಕ್ತಿ ಮತ್ತು ನಿಮ್ಮ ಶ್ರದ್ಧೆ ಮಾತ್ರ ಭಗವಂತ ಅರ್ಪಣೆ ಸ್ವೀಕಾರ ಮಾಡ್ತಾನೆ ಹೊರತು ಮತ್ತೇನನ್ನು ಸ್ವೀಕಾರ ಮಾಡಂಗಿಲ್ಲಂತ. ನಾ ಭಾಳ ಕಡೆ ಒಂದು ಮಾತು ಹೇಳ್ತಿರ್ತೀನಿ. ಒಬ್ಬ ಹೆಣ್ಮಗಳು ಏನು ಮಾಡಿದ್ಲಂತ, ಗಂಡನ ಕರ್ಕೊಂಡು ದವಾಖಾನೆಗೆ ಹೋದ್ಲಂತ. ದವಾಖಾನೆಗೆ ಹೋಗಿ ಡಾಕ್ಟ್ರಿಗೆ ಅಂದ್ಲಂತ, ಡಾಕ್ಟ್ರ್ ನನ್ನ ಮಗನ ನನ್ನ ಗಂಡಗೆ ಸ್ವಲ್ಪ ಚೆಕ್ ಮಾಡ್ರಿ ಅಂತ. ಯಾಕೆ ಏನಾಗ್ಯದ, ಅದು ಏನಾಗಲಿ ಚೆಕ್ ಮಾಡ್ರಿ. ಚೆಕ್ ಮಾಡಿದಂತ ಎಲ್ಲ ಆರಾಮದಾನ, ಓಕೆ, ಏನು ನೋ ಪ್ರಾಬ್ಲಮ್. ಇಲ್ರಿ ಸ್ವಲ್ಪ ಹೊಟ್ಟಿಗೆ ಆಪ್ರೇಷನ್ ಮಾಡ್ರಿ ಅಂದ್ಲಂತ. ಏ ಸುಮ್ಮನೆ ಹೆಂಗೆ ಆಪ್ರೇಷನ್ ಮಾಡ್ಲಕ್ಕೆ ಬರ್ತದ, ಮಾಡ್ಲಕ್ಕೆ ಬರಲ್ಲ, ಏನಾಗಿದೆ ಹೇಳಿ. ಇಲ್ರಿ ಸ್ವಲ್ಪ ಹೊಟ್ಟೆ ಕೊಯ್ರಿ ಅಂದ. ಏನಾಗ್ಯದ ಹೇಳಂದ್ರೆ, ಇಲ್ರಿ ನೀವು ಹೊಟ್ಟೆ ಕೊಯ್ರೋದು ಯಾಕಂತ ಕೇಳಿದ್ನಂತ. ಏನಿಲ್ರಿ, ಅನ್ನ ಊಟ ಮಾಡಾಗ ಅನ್ನ ಕಲ್ಸಕತ್ತಿದ್ದ, ಸಾರು ಅನ್ನ ಕಲ್ಸೋ ಟೈಮ್ನಾಗ ಕೈಯಾಗ ಒಂದು 5 ಗ್ರಾಮಿನ ಬಂಗಾರ ಉಚ್ಚಿ ಕೆಳಗೆ ಬಿದ್ದದ, ಹಂಗೆ ನುಂಗೇನ. ನಮ್ಮ ಡಾಕ್ಟರ್ ಸಾಬ್ರು ಇಲ್ಲೇ ಕುಂತಾರೆ, ಅದಕ್ಕೆ ಸ್ವಲ್ಪ ತೆಗೀರಿ, ಯಾವಾಗ ನುಂಗೇನ ಅಂತ ಕೇಳಿದ್ರಂತ ಡಾಕ್ಟ್ರು. 5 ವರ್ಷ ಆಯ್ತು ಅಂದ್ಲಂತೆ. ಅಲ್ಲ ತಂಗಿ, 5 ವರ್ಷದ ಆದ್ಮೇಲೆ ಈಗ ಯಾಕೆ ಬಂದಿದೆ ಅಂತ ಕೇಳಿದ್ರಂತ ಡಾಕ್ಟ್ರು. ಅವಾಗೆ ತೆಗಿಸ್ಬೇಕಲ್ಲ ಅಂದ್. ಇಲ್ರಿ, ನನ್ನ ಗಂಡ ನುಂಗಿದಾಗ ಅದು 40,000 ರೂಪಾಯಿಗೆ ತೊಲಿಯಿತ್ತು. ಅವ ಏನು ಸಾರಿನಾಗ ನುಂಗಿದ್ನಲ್ಲ ಅವಾಗ 40,000 ರೂಪಾಯಿಗೆ ತೊಲಿತ್ತು, ಈಗ 1,30,000 ಆಗ್ಯದ, ರೇಟ್ ಬರಲಿ ಅಂತ ಗಂಡನ ಹೊಟ್ಟೆಗೆ ಬಿಟ್ಟಿನಂದ್ಲಂತೆ. ಬಂಗಾರ ರೇಟ್ ಹೆಚ್ಚಿಗೆ ಆಗ್ತದೆ, ಕಡಿಮೆ ಆಗ್ತದ, ಮೊಬೈಲ್ ರೇಟ್ ಹೆಚ್ಚಿಗೆ ಆಗ್ತದೆ, ಕಡಿಮೆ ಆಗ್ತದ, ಒಂದು ತೆಗೆದುಕೊಳ್ತಕ್ಕಂಥ ಕಾರಿನ ರೇಟ್ ಹೆಚ್ಚಿಗೆ ಆಗ್ತದೆ, ಕಡಿಮೆ ಆಗ್ತದ, ಆಸ್ತಿ ರೇಟ್ ಹೆಚ್ಚಿಗೆ ಆಗ್ತದೆ, ಕಡಿಮೆ ಆಗ್ತದ. ಆದ್ರೆ ಒಳಗಿರ್ತಕ್ಕಂಥ ಸಿದ್ದರಾಮಯ್ಯೇಶ್ವರನ ರೇಟು, ಶ್ರೇವಣ ಸಿದ್ಧನ ರೇಟು, ಸೊನ್ನದ ಸ್ವಾಮಿಗಳ ರೇಟು, ಮಹಾಂತ ಸ್ವಾಮಿಗಳ ರೇಟು ಅದು ಹೆಚ್ಚಿಗೆ ಆಗಂಗಿಲ್ಲ, ಕಡಿಮೆ ಆಗಂಗಿಲ್ಲ. ನೀವು ಯಾವ ಭಾವದಿಂದ ಬಂದು ಕಾಲು ಬೀಳ್ತೀರಿ ಆ ಭಾವದಲ್ಲಿ ಆ ಒಂದು ಗುರುವಿನ ಕೃಪೆ ಆಗ್ತದಂತಕ್ಕಂಥ ಭಾವ ಇಟ್ಟುಕೊಂಡು ಇವತ್ತು ನಾವೆಲ್ಲ ಹೋಗ್ಬೇಕಾಗ್ಯದ. ಜೀವನ ಭಾಳ ಸ್ವಲ್ಪದ. Life is a beautiful some gap of the death and birth. ಜೀವನ ಭಾಳ ಸುಂದರದ. ಬದುಕು ಹೆಂಗದಂದ್ರೆ ಸಾವು ಮತ್ತು ಹುಟ್ಟಿನ ಮಧ್ಯದಲ್ಲಿ ಒಂದಿಷ್ಟು ಗ್ಯಾಪ್ ಅದ. Be happy and another happy. ಬದುಕು ಭಾಳ ಚಂದ ಇರ್ಬೇಕಾದ್ರೆ, ನಮ್ಮ ಬದುಕು ಸಾರ್ಥಕ ಆಗ್ಬೇಕಾದ್ರೆ, ಭಗವಂತನಿಗೆ ಅರ್ಪತೆ ಆಗ್ಬೇಕಾದ್ರೆ ನಾವು ಏನು ಮಾಡ್ಬೇಕಂದ್ರೆ ನಾವು ಸಂತೋಷ ಪಡ್ಬೇಕು, ಇನ್ನೊಬ್ಬರನ್ನ ಸಂತೋಷ ಪಡ್ಬೇಕು. ಸಾಮಾನ್ಯವಾಗಿ ಒಂದು ಮಗು ಯಾರನ್ನ ಒಂದಿಷ್ಟು ನಗ್ತಾರೆ ನೋಡ್ರಿ, ಸುಮ್ಮನೆ ನಗಬಾರ್ದ್ರೆ ಸುಮ್ಮನೆ ನಕ್ಕರೆ ಹುಚ್ಚ ಅಂತಾರೆ. ಒಂದು ಮಗು ನಕ್ಕರೆ ನಮಗೆಲ್ಲ ನಗು ಬರ್ತದೆ.
ಒಂದು ಮಗು ನಕ್ಕರೆ ನಮಗೆಲ್ಲ ನಗು ಬರ್ತದೆ. ಕಡೆಯದಾಗಿ ಒಂದು ಮಾತು ಹೇಳಿ ಮುಗಿಸ್ತೀನಿ. ಒಂದು ತೊಟ್ಟಲು ಆಡ್ತಿತ್ತಂತ, ಒಂದು ಕೂಸು ಆಡ್ತಿತ್ತಂತ. ತೊಟ್ಟಲ್ದಾಗ ಕೂಸು ಆಡ್ಲಕತ್ತಿತ್ತು. ಎಲ್ಲರೂ ಮಕ್ಕೊಂಡಾರ ಮನೆಗೆ, ಕೂಸೊಂದೇ ಆಡ್ತಿತ್ತು, ಒಂದು 6 ತಿಂಗಳು ಕೂಸು. ಆ ಮನೆಗೊಬ್ಬ ಕಳ್ಳ ಬರ್ತಾನ. ಕಳ್ಳ ಬಂದು ಮನೆಗೆ ಹೊಕ್ಕೋತಾನ, ಆಲ್ಮರಿ ತೆಗಿತಾನ, ಆಲ್ಮರಿನ ರೊಕ್ಕ ಬಂಗಾರ ಬೆಳ್ಳಿ ಎಲ್ಲ ತಗೊಂತಾನ. ತಗೊಂಡು ಹೊರಗೆ ಬಂದು ಇನ್ನೇನು ಹಾರಿ ಹೋಗ್ಬೇಕಂತಿರ್ತಾನ, ಆ ಅಂತ ಸಪ್ಪಳ ಬರ್ತದೆ. ಏನು ಸಪ್ಪಳ ಬರ್ತಾನೆ ತಿರುಗಿ ನೋಡ್ತಾನ, ತೊಟ್ಟಲ್ದಾಗ ಒಂದು ಕೂಸು ಆಡ್ತಿರ್ತದೆ. ಅರೆ ಎಷ್ಟು ಚಂದ ಆಡ್ತ, ಸುಮ್ಮ ಕಳ್ಳ ಅಲ್ಲ, ಅವ ತೊಗೊಂಡು ಹೋಗ್ಬೇಕಾಗಿತ್ತು, ಮರ್ಯಾದಿರ್ತಿತ್ತು. ಅವನ ಮನಸ್ಸು ಏನಾಯ್ತಂದ್ರೆ ಆ ತೊಟ್ಲ ಕಡೆ ಬೀಳ್ತದ, ತೊಟ್ಲು ಬಲ್ಲಿ ಆ ಕೂಸಿನ ಬಲ್ಲಿ ಬಂದಂತ ಅದು ಕೂಸು ಆಡ್ಲಕತ್ತಿತ್ತು, ನಗಲಕತ್ತಿತ್ತು. ಆ ಕಳ್ಳನ ಮನಸ್ಸು ಏನಾಗಿಬಿಡ್ತಂದ್ರೆ ಆ ಕೂಸಿನ ನೋಡಿತ ಆ ಕಳ್ಳ ಅನ್ನೋದೇ ಮರ್ತು ಏನು ಮಾಡಿದಂತ, ತೊಟ್ಟಲು ತೆಳಗೆ ಹಿಂಗೆ ಬಗ್ಗಿ ನೋಡಿದಂತ, ಏ ಕಳ್ಳ ಅನ್ನಂತ. ತಾನೇ ಕಳ್ಳ, ಏ ಕಳ್ಳ ಏನು ಚಂದ ಆಡ್ತಿ ಕಳ್ಳ, ನಗುತಿ ಅನ್ನೋ ಕಳ್ಳ, ಏನು ಕಳ್ಳ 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 ಅಂತ ಓಸು ಮಂದಿಗೆ ಎಚ್ಚರೈತೆ ಅಂತ ಮೆತ್ತಗೆ ಜಡದು ಪೊಲಿಟಿಷನ್ ಕೊಟ್ಬಂದ್ರು. ಒಂದು ಮಗುವಿನ ನಗು ಒಬ್ಬ ಕಳ್ಳನನ್ನ ಬಂಧಿಸ್ತಂದ್ರೆ ನೀವೆಲ್ಲ ಸಂತೋಷದಿಂದ ಇದ್ರೆ ಒಳಗಿರ್ತಕ್ಕಂಥ ರೇವಣ ಸಿದ್ಧ ಸಿದ್ದರಾಮೇಶ್ವರ ಸ್ವಾಮಿ ನಿಮ್ಮನ್ನು ಬಿಡ್ತಾನೇನು? ನಿಮ್ಮನ್ನು ಅಪ್ಪಗೋತಾನೆ, ನಿಮ್ಮನ್ನು ಒಪ್ಪಗೋತಾನೆ. ನಿಮ್ಮ ಬಂದಂಥ ಸಕಲ ಸಂಕಷ್ಟಗಳನ್ನು ದೂರ ಮಾಡ್ತಕ್ಕಂಥ ಶಕ್ತಿ ಆ ಭಗವಂತನ ಬಳಿ ಅದ. ನೀವೆಲ್ಲರೂ ಒಂದು ಹಿಂದಿನ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಪುಣ್ಯದ ಬಲದಿಂದ ಮನುಷ್ಯ ರೂಪಕ್ಕೆ ಬಂದೀವಿ. ನೀವೆಲ್ಲರೂ ನಾವು ನೀವು ನಮ್ಮದು ನಿಮ್ದು ಅಂತಕ್ಕಂಥ, ಅದಕ್ಕೆ ಕೂಡುವ ನೆಲವೊಂದೇ, ನೋಡುವ ಆಕಾಶವೊಂದೇ, ನೋಡುವ ಕಣ್ಣೊಂದೇ, ಕೇಳುವ ಕಿವಿಯೊಂದೇ, ಆಡುವ ಉಸುರಂದೇ, ಉಣ್ಣುವ ಅನ್ನ ಒಂದೇ, ಕುಡಿಯುವ ನೀರೊಂದೇ. ನಾವೆಲ್ಲರೂ ಆ ರೇವಣ ಸಿದ್ಧನ ಭಕ್ತಾದಿಗಳು, ಸಿದ್ದರಾಮೇಶ್ವರನ ಭಕ್ತಾದಿಗಳು ಅಂತಕ್ಕಂಥ ಭಾವ ಇಟ್ಟುಕೊಂಡು ಈ ಗ್ರಾಮವನ್ನು ಭಕ್ತಿ ಗ್ರಾಮವನ್ನಾಗಿ ಮಾಡೋಣ. ಭಕ್ತಿ ಗ್ರಾಮ ಇದಾಗಿದೆ, ಇನ್ನೂ ಶ್ರೇಷ್ಠವಾಗಿರ್ತಕ್ಕಂಥ ಒಂದು ಕ್ಷೇತ್ರ ಇದಾಗಲಿ, ಎಲ್ಲರ ಹೃದಯ ಮನಸ್ಸನ್ನು ತಂಪುಗೊಳಿಸ್ತಕ್ಕಂಥ ಒಂದು ವಿಚಾರಧಾರೆಗಳು ಇಲ್ಲಿ ಹರಿದು ಬರಲಿ ಅಂತಕ್ಕಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳಿ, ಮಹಂತ ಮಹಾಸ್ವಾಮಿಗಳವರ ನೇತೃತ್ವದಲ್ಲಿ ಅವರ ಮಾರ್ಗದರ್ಶನದಲ್ಲಿ ಬಹಳ ಅದ್ಭುತವಾಗಿರ್ತಕ್ಕಂಥ ಕ್ಷೇತ್ರ ಇದಾಗಿದೆ. ಸುಮಾರು 11 ದಿವಸಗಳ ಪರ್ಯಂತರವಾಗಿ ಇಲ್ಲಿ Purana ಮೂರ್ಟಿಗೆ ಅಂದರೆ ಹೆಂಗಂದ್ರೆ ಇಲ್ಲಿ 24 ತಿಂಗಳು 12 ತಿಂಗಳೂ ಕಾರ್ಯಕ್ರಮ ಇರ್ತವೆ ಊರಾಗ. ಇಲ್ಲಿ ಮುಗೀತದ, ನಾಳೆ ಇದೆಲ್ಲ ಮಂದಿ ಆ ಕಡೆ ಶಿಫ್ಟ್ ಆತು. ವೀರಭದ್ರೇಶ್ವರ ಗುಡಿಗೆ ಮತ್ತೆ Purana ಚಾಲು ಆತು, ಮತ್ತೆ ಅಲ್ಲಿಂದ ಶಿಫ್ಟ್ ನಾಳಿಂದ ಚಾಲು ಆತು ಅದು Purana. ಅಲ್ಲಿರ್ತಕ್ಕಂಥ ಭಕ್ತಾದಿಗಳು ಇಲ್ಲಿ ಬರ್ತಾರೆ, ಇಲ್ಲಿರ್ತಕ್ಕಂಥ ಭಕ್ತಾದಿಗಳು ಅಲ್ಲಿ ಬರ್ತಾರೆ. ಗುಡಿಗಳು ಎರಡಿದ್ರು ಕೂಡ ಮನಸ್ಸುಗಳು ಮಾತ್ರ ಒಂದೇ ಅದಲ್ಲ, ಅದು ಬಹಳ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಎಲ್ಲರೂ ಎಲ್ಲ ಗುಡಿಗಳನ್ನು ಆ ಗುಡಿ ಯಾಕೆ ಈ ಗುಡಿ ಯಾಕೆ ಅಂತಕ್ಕಂಥ ಭಾವನೆ ಇಲ್ಲ. ಒಟ್ಟಾರೆ ಹೇಳ್ಬೇಕಂದ್ರೆ ನಮ್ಮೂರ ಗ್ರಾಮದ ಗುಡಿಗಳು, ನಮ್ಮೂರ ಗ್ರಾಮದಲ್ಲಿ ಇಂಥ ಒಂದು ಧರ್ಮ ಕಾರ್ಯಗಳು ನಡೀತಾ ಇವೆ ಅಂತಕ್ಕಂಥ ವಿಚಾರ ಇಟ್ಟುಕೊಂಡು ಎಲ್ಲರ ಮನಸ್ಸನ್ನು ಕಟ್ಟಿ ಹಾಕುವಂಥ, ಎಲ್ಲರ ಹೃದಯವನ್ನು ಪ್ರಫುಲ್ಲಗೊಳಿಸ್ತಕ್ಕಂಥ ಕೆಲಸ ಈ ಗ್ರಾಮದಲ್ಲಿ ನಡೆದಿರ್ತಕ್ಕಂಥದ್ದು ಬಹಳ ಅದ್ಭುತವಾಗಿದೆ. ಯಾವ ಮನುಗುಳ ಅಶೋಕ್ ಅವರ ಒಂದು ಅನುದಾನದಲ್ಲಿ, ಎಲ್ಲ ಭಕ್ತಾದಿಗಳ ಸಹಕಾರದಲ್ಲಿ ಬಹಳ ಸುಂದರವಾಗಿರ್ತಕ್ಕಂಥ ಕ್ಷೇತ್ರ ಇದಾಗಿದೆ. ನೀವೆಲ್ಲ ಭಕ್ತಾದಿಗಳು ಒಳ್ಳೆ ಮನಸ್ಸಿಟ್ಟುಕೊಂಡು ದೇವಸ್ಥಾನಕ್ಕೆ ಬರ್ರಿ. ಹೃದಯದಲ್ಲಿ ದ್ವೇಷ, ಅಸೂಯೆ, ಕಾಮ, ಕ್ರೋಧ ಎಲ್ಲವನ್ನು ಕಳೆದುಕೊಂಡು ಆ ಭಗವಂತನ ಬರಲಿಕ್ಕೆ ಅವಕಾಶ, ನಿನ್ನೊಳಗಿರ್ತಕ್ಕಂಥ ಎಲ್ಲ ಹೊಲಸುಗಳನ್ನು ತೆಗೆದುಬಿಟ್ರೆ ನಾನು ಬಂದು ಒಳಗೆ ಪ್ರತಿಷ್ಠಾಪನೆ ಆಗ್ತೀನಿ ಅಂತಕ್ಕಂಥ ಭಗವಂತನ ಮಾತಿನ ಪ್ರಕಾರವಾಗಿ ನಮ್ಮ ಹೃದಯವನ್ನು ಸ್ವಚ್ಛವಾಗಿಟ್ಟುಕೊಳ್ಳೋಣ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಬಹಳ ಪ್ರೀತಿ ವಿಶ್ವಾಸ ಮೋರ್ಟಿಗೊಳಗೆ ಯಾವುದೇ ಗುಡಿಯೊಳಗೆ ಒಂದು ಕಾರ್ಯಕ್ರಮ ನಡೆದ್ರೆ ಅಲ್ಲಿ ಶಾಪುರದಿಂದ ನನ್ನನ್ನು ಕರೆಸುವಂಥ ಒಂದು ಹೃದಯ ಮನಸ್ಸುಗಳು ನನ್ನ ಮೇಲೆ ಭಾಳ ಪ್ರೀತಿ ಇಟ್ಟುಕೊಂಡಿರ್ತಕ್ಕಂಥ ಆ ಮನಸ್ಸುಗಳಿಗೆ ನಾನು ಪ್ರೀತಿಯ ಧನ್ಯವಾದಗಳನ್ನು ಸಮರ್ಪಿಸಿ, ಸಮಯ ಬಹಳ ಆಗಿದೆ. ನೀವೆಲ್ಲರೂ ಕಣ್ಣು ಕೊಟ್ಟನ ಒಳ್ಳೇದು ನೋಡ್ರಿ, ಕಾಲು ಕೊಟ್ಟನ ಒಳ್ಳೇದು ಜಾಗಕ್ಕೆ ಬರ್ರಿ, ಕೈ ಕೊಟ್ಟನ ಒಳ್ಳೇದನ್ನು ದಾನ ಮಾಡ್ರಿ, ಹೃದಯ ಕೊಟ್ಟನ ಎಲ್ಲರನ್ನ ಬಯಸ್ರಿ, ಯಾರೂ ಯಾರನ್ನ ದ್ವೇಷಿಸಬೇಡ್ರಿ, ಯಾರೂ ಯಾರನ್ನ ಕೆಟ್ಟದನ್ನು ಬಯಸಬೇಡ್ರಿ, ಎಲ್ಲರೂ ನಮ್ಮವರು, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತಕ್ಕಂಥ ಭಾವ ಇಟ್ಕೊಂಡು ಯಾರೂ ಯಾರನ್ನ ಕೆಟ್ಟದ್ದನ್ನಾಗಿ ಬಯಸದೇ ಇರುವಂಥ ಒಂದು ಗುಣ ಆ ರೇವಣ ಸಿದ್ಧ ನಮ್ಮ ನಿಮ್ಮೆಲ್ಲರಿಗೆ ಕೊಟ್ಟು ಕಾಪಾಡಲಿ ಅಂತ ಹಾರೈಸಿ ಮಾತಿಗೆ ಮಂಗಲ ಹೇಳ್ತೀವಿ. ಓಂ ನಮೋ ವಿಶ್ವ.